ನಮಸ್ಕಾರ ಆತ್ಮೀಯ ಪಾಲಕ ಪೋಷಕರೇ ನಾನು ಡಾಕ್ಟರ್ ಅಶೋಕ್ ಸರ್ವಿ ಅಂತ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಘಟಪ್ರಭಾ ಎಂಬ ಗ್ರಾಮದಲ್ಲಿ ಶ್ರೀ ಶಿವಾನಂದ ಮಹಾಸ್ವಾಮೀಜಿ ಶಿಕ್ಷಣ ಸಂಸ್ಥೆಯು ಹತ್ ಸತತ ಹದಿನೇಳು ವರ್ಷಗಳ ಕಾಲ ಈ ಶಿಕ್ಷಣ ಸಂಸ್ಥೆ ನಡೆಯುತ್ತಾ ಬಂದಿದ್ದು ನಡೆಯುತ್ತಾ ಇರುತ್ತದೆ ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೆ ಸರ್ಕಾರದಿಂದ ಮಾನ್ಯತೆ ಪಡೆದಿದ್ದು ಹಾಗೂ ಒಂದರಿಂದ ಹತ್ತನೇ ತರಗತಿವರೆಗೆ ಹಾಗೂ L K G U K G ಪ್ರವೇಶಗಳು ಪ್ರಾರಂಭವಾಗಿದ್ದು Shri Shivananda Mahaswamiji English medium Central School Mallapur P G Ghataprabha L.